ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ರೆಸಿಪಿ ಮಾಡೀವ್ರಿ. ಆ ರೆಸಿಪಿ ಏನು ಅನ್ನೋದು, ಅದು ರಾತ್ರಿ ಉಳ್ದದ್ದು ಅನ್ನದಿಂದ ಆದರೂ ಮಾಡ್ಬೋದು ರೀ, ಬಿಸಿ ಅನ್ನ ಮಾಡ್ಕೊಂಡು ಆರಿದ್ದಿಂದ ಆದ್ರೂ ಮಾಡ್ಬೋದು ರೀ. ಅದಕ್ಕೆ ಒಂದು ಸೂಡು ಪಾಲಕ್ ಇದ್ರೆ ರೆಡಿ ಆಕತ್ರಿ ಪಾಲಕ್ ರೈಸ್ ರೀ ಇದು. ಆದ್ರೆ ಪಾಲಕ ಅಷ್ಟ ಹಾಕಿ ಮಾಡಿಲ್ರಿ ನಾವು, ಅದಕ್ಕೆ ಎಲ್ಲ ಥರ ಹಾಕಿ ಮಾಡೀವ್ರಿ. ಇಲ್ಲಿ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಇದು ನಾವು ಅರ್ಧ ಕೆ ಜಿ ಅಕ್ಕಿದು ಮಾಡೀವ್ರಿ. ಎರಡು ಸೂಡು ಪಾಲಕ ಸೋಸಿ ಇಟ್ಕೊಂಡಿವ್ರಿ ಇಲ್ಲಿ ನೋಡ್ರಿ. ಈ ರೀತಿ ಸೋಸೆ ತೊಳೆದು ಇಟ್ಕೋಬೇಕ್ರಿ ಮೊದಲ ಕ್ಲೀನಂಗೆ. ಇಲ್ಲಿ ನೋಡ್ರಿ, ಗ್ಯಾಸಿಗೆ ಕಡಾವ್ಗೆ ಇಟ್ಟು ಎಣ್ಣೆ ಹಾಕಿ ಮೆಣಸಿನ್ಕಾಯಿ ಹಾಕಿವ್ರಿ. ಒಂದು ಐದು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿವ್ರಿ. ಇದು ನೋಡ್ರಿ, ಹಸಿ ಶುಂಠಿ ತೋರ್ಸಾಕತ್ತೀವ್ರಿ ನಾವು ಇಲ್ಲೇ ಕಟ್ ಮಾಡಿ ಇಟ್ಟಿವ್ರಿ. ಹಸಿ ಶುಂಠಿ ಆದ ನಂತರ ಇಲ್ಲೇ ಬೆಳ್ಳುಳ್ಳಿ ಹಾಕಾಕತ್ತೀವ್ರಿ. ಸುಲಿದಿಟ್ಟಂಥ ಬೆಳ್ಳುಳ್ಳಿ ಸೇರಿಸಿದೀವ್ರಿ. ಬೆಳ್ಳುಳ್ಳಿ ಆದ ನಂತರ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿವ್ರಿ ಸಣ್ಣಂಗೆ ನೋಡ್ರಿ ಇಲ್ಲಿ. ಒಂದು ಉಳ್ಳಾಗಡ್ಡಿ ಆದ ನಂತರ ಇದು ಪುದೀನ ಆಯ್ತು ರೀ, ಒಂದು ಸ್ವಲ್ಪ ಪುದೀನ ಹಾಕಾಕತ್ತೀವ್ರಿ. ಪುದೀನ ಆದ ನಂತರ ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀವಿ ನೋಡ್ರಿ. ಈಗ ಜೀರಿಗೆ ಆದಿಂದ ಇವು ಎರಡು ಏಲಕ್ಕಿ ಹಾಕಿದೀವಿ ರೀ. ಏಲಕ್ಕಿ ಆದ ನಂತರ ಇವು ನೋಡ್ರಿ ಮೆಣಸಿನ್ಕಾಳು ಹಾಕಿದೀವಿ ನೋಡ್ರಿ, ಒಂದು ನಾಲ್ಕರಿಂದ ಐದು ಹಾಕಿವ್ರಿ ಅಷ್ಟೆ. ಅದಾದ ನಂತರ ಇವು ಲವಂಗ ಹಾಕಿದೀವಿ ರೀ. ಲವಂಗತಿ ಹಾಕಿದ್ದಿಂದ ಈ ರೀತಿ ಒಂದು ಸ್ವಲ್ಪ ಉರಿ ಸ್ಲೋ ಇಟ್ಟು ಬಳತಾನ ಒಂದು ಸ್ವಲ್ಪ ಹುರ್ಕೋಬೇಕ್ರಿ ಇದನ್ನು ಎಣ್ಣೆಯಾಗ ಎಲ್ಲ ಥರ ಹಿಂಗೆ ಈ ಥರ ಮಾಡ್ಕೊಂಡು ತಿಂದ ಹೆಂಗಾಗೈತೆ ಅನ್ನೋದು ಕಮೆಂಟ್ನ್ಯಾಗ ತಿಳಿಸ್ರಿ ನಮ್ಗೆ. ನೋಡ್ರಿ ಇಲ್ಲೇ ಕಟ್ ಮಾಡಿ ಇಟ್ಟಂಥ ಪಾಲಕ ಸೇರ್ಸಿದೀವಿ ನೋಡ್ರಿ ಎರಡು ಸೂಡ. ಈ ರೀತಿ ಅದನ್ನು ಒಂದು ಸ್ವಲ್ಪ ಚಲೋ ತಂಗೆ ಹುರ್ಕೋಬೇಕ್ರಿ. ಅಂದ್ರೆ ಹಸಿ ವಾಸನೆ ಹೋಗುವರ್ಗೆ ಹುರಿಬೇಕ್ರಿ. ಅಂದ್ರೆ ಪಾಲಕ ಅನ್ನ ಬಾಯಾಗ ತಿನ್ನೋ ಮುಂದೆ ಕೈ ಹತ್ತಂಗಿಲ್ಲ ರೀ. ಹುರಿದ ಹಸಿ ಬಿಸಿ ಆತಂದ್ರೆ ಒಂದು ಸ್ವಲ್ಪ ಕಿರ್ಗೈ ಹೊಡಿತೈತ್ರಿ ಅದು. ಈ ರೀತಿ ಚಲೋ ತಂಗೆ ಹುರ್ಕೋಬೇಕ್ರಿ. ಹುರ್ಕೊಂಡ ನೋಡ್ರಿ ಇಲ್ಲೇ ಮಿಕ್ಸಿ ಜಾರ್ ತೊಗೊಂಡಿವಿ ನಾವೀಗ. ಆ ರೀತಿ ಅದು ಮಿಕ್ಸಿ ಜಾರಿಗೆ ಹಾಕೊಳಕತ್ತೀವಿ ನೋಡ್ರಿ ಇಲ್ಲೇ. ನೋಡ್ರಿ ಈಗ ಕರಿದಿಟ್ಟಂಥ ಎಲ್ಲ ಪದಾರ್ಥ ಮಿಕ್ಸಿ ಜಾರಿಗೆ ಸೇರ್ಸಾಕತ್ತೀವಿ ನೋಡ್ರಿ. ನೋಡ್ರಿ ಈಗ ಮಿಕ್ಸಿಗೆ ಹಾಕೊಂಬಂದೀವ್ರಿ. ಮತ್ತು ಗ್ಯಾಸ್ ಮೇಲೆ ಕಡಾವ್ಗೆ ಇಟ್ಟು ಎಣ್ಣೆ ಹಾಕಿದೀವಿ ರೀ. ಎಣ್ಣೆ ಆದಿಂದ ಒಂದು ಚಮಚ ತುಪ್ಪ ಹಾಕಿದೀವಿ ರೀ ನಾವು. ತುಪ್ಪ ಆದಿಂದ ಸಾಸ್ಮಿ ಹಾಕಿದೀವಿ ರೀ. ಸಾಸ್ಮಿ ಚಟಪಟ ಅಂದಿಂದ ಜೀರಿಗೆ ಹಾಕಿದೀವಿ ರೀ ಇಲ್ಲೇ ನೋಡ್ರಿ. ಈಗ ಜೀರಿಗೆ ಆದ ನಂತರ ಇಲ್ಲೇ ಒಂದು ಚಮಚೆ ಕಡ್ಲೆಬೇಳೆ ಹಾಕಿದೀವಿ ರೀ, ಉಪ್ಪಿಟ್ಟು ತಿನ್ನೋ ಚಮಚೆಯಲ್ಲಿ. ಒಂಥರ ಬಾಯಾಗ ಭಾರಿ ಟೇಸ್ಟ್ ಬರ್ತೈತೆ ರೀ ಅದು. ಅದಾದ ನಂತರ ಇವು ಗೋಡಂಬಿ ಹಾಕಿದೀವಿ ರೀ ಒಂದು ಚಮಚೆ. ಗೋಡಂಬಿ ಆದ ನಂತರ ಇಲ್ಲಿ ಶೇಂಗಾ ಹಾಕಾಕತ್ತೀವಿ ನೋಡ್ರಿ. ಈಗ ಶೇಂಗಾ ನೋಡ್ರಿ, ಎರಡು ಚಮಚೆ ಹಾಕಿದೀವಿ ನೋಡ್ರಿ ಶೇಂಗಾ. ಶೇಂಗಾ ಹಾಕಿದ್ದಿಂದ ಈ ರೀತಿ ಒಂದು ಸ್ವಲ್ಪ ಅವಂಟ ಕಲರ್ ಚೇಂಜ್ ಆಗುವವರೆಗೆ ಹುರ್ಕೋಬೇಕ್ರಿ, ಉರಿ ಸ್ಲೋ ಇಟ್ಟ. ನೋಡ್ರಿ, ಇವು ಕಲರ್ ಎಲ್ಲ ಚೇಂಜ್ ಆಗ್ಯಾವ್ರಿ. ಈಗ ನೋಡ್ರಿ, ಇದು ಪಾಲಕ ಮಿಕ್ಸಿಗೆ ಹಾಕೊಂಡ್ ಬಂದಂಥ ಎಲ್ಲ ಥರ ಪದಾರ್ಥ ಸೇರಿಸಿ ಹಾಕೊಂಬಂದಂಥ ಮಸಾಲೆ ಇಲ್ಲೇ ಒಗ್ಗರ್ಣಿಗೆ ಸೇರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಇದು ಈ ರೀತಿ ಉರಿ ಸ್ಲೋ ಇಟ್ಟ ಬಾಳೋತಾನ ಒಂದು ಸ್ವಲ್ಪ ಮತ್ತೆ ತಿರ್ವ್ಯಾಡ್ಕೋಬೇಕ್ರಿ ಇದನ್ನು. ನೋಡ್ರಿ, ಈಗ ಅಷ್ಟು ಮಿಕ್ಸ್ ಆಗ್ಬೇಕು ನೋಡ್ರಿ. ಇಲ್ಲೇ ನಾವಂತೂ ಬಿಸಿ ಅನ್ನನ ಮಾಡಿ ಇಟ್ಕೊಂಡಿವ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಆದಿಂದ ಒಂದು ಸ್ವಲ್ಪ ತಿರ್ವ್ಯಾಡ್ಬೇಕ್ರಿ. ಅದನ್ನು ಬಿಸಿ ಅನ್ನನ ಮಾಡಿ ಆರಿಸಿ ತಕ್ಕೊಂಡಿವ್ರಿ ಇಲ್ಲಿ ನಾವು. ನೋಡ್ರಿ, ಈಗ ತೋರ್ಸಾಕತ್ತೀವ್ರಿ. ನೋಡ್ರಿ, ಇಲ್ಲೇ ಹಾಕಾಕತ್ತೀವಿ. ಅರ್ಧ ಕೆ ಜಿ ಅಕ್ಕಿಗೆ ಎರಡು ಸೂಡ್ ಪಾಲಕ್ ಹಾಕಿವ್ರಿ ನಾವು. ಅಂದ್ರೆ ಭಾರಿ ಬೆಸ್ಟ್ ಆಗೈತ್ರಿ ಇದು, ಕರೆಕ್ಟ್ ಆಗೈತ್ರಿ ಮಸಾಲೆ ನಾವು ಹಾಕಿದ್ದು ಎಲ್ಲ ಥರ. ನೋಡ್ರಿ, ಈಗ ಪಾಲಕ ಕುದಿಸಿನೂ ಮಿಕ್ಸರ್ಗೆ ಹಾಕಿ ಮಾಡಿನೂ ಮಾಡ್ತಾರ್ರಿ. ಡೈರೆಕ್ಟ್ ಅನ್ನಕ್ಕನ ಒಗ್ಗರ್ಣೆ ಅಕ್ಕಿಗೇನ ಕೊಟ್ಟು ಮಾಡ್ತಾರ್ರಿ. ನಾವಂತರೂ ಅನ್ನ ಮಾಡಿ ತಕ್ಕೊಂಡು ಈ ರೀತಿ ಮಾಡಿದೀವಿ ರೀ. ಇದನ್ನು ಒಂಥರ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ಈ ರೀತಿ ಚಲೋ ತಂಗೆ ಸಮಾಧಾನಲೇ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ರೆಡಿ ಆಗೈತಿ, ಇಲ್ಲಿ ತೋರ್ಸಾಕತ್ತೀವ್ರಿ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ತಿರುಗಾಡ್ಬೇಕ್ರಿ ಚಲೋ ತಂಗೆ, ಅಲ್ಲಲ್ಲಿಗೆ ಉಳ್ದಿರ್ತೈತ್ರಿ. ನೋಡ್ರಿ, ಈಗ ರೆಡಿ ಆಗೈತಿ. ಇಲ್ಲೇ ಅದ್ರ ಜೊತೆ ಮೊಸರು ತಂದೀವ್ರಿ. ಇದು ಒಂದು ಕಪ್ಪ ಒಂದು ಕಪ್ ಮೊಸರ್ಲೆ ಅದ್ರ ಜೋಡಿ ಹಚ್ಕೊಂಡು ತಿನ್ನಾಕ ಮಾಡಾಕತ್ತೀವಿ ನೋಡ್ರಿ ಇದನ್ನು. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಬೇಕ್ರಿ. ಮತ್ತು ನೀರು ಹಾಕಿ ಇಲ್ಲೇ ಕ್ಯಾರೆಟ ತುರಿದು ಇಟ್ಕೊಂಡಿವ್ರಿ ನಾವು. ಇದನ್ನೊಂದು ಸ್ವಲ್ಪ ಚಲೋ ತಂಗೆ ತಿರುವಾಡಿದ್ದಿಂದ ಈಗ ಕ್ಯಾರೆಟ್ ಹಾಕ್ತೀವಿ ನೋಡ್ರಿ ಇಲ್ಲೇ. ನೋಡ್ರಿ, ಇದು ಹೆರಿ ಮನೇಲೆ ಹೆರದು ಇಟ್ಕೊಂಡಿವ್ರಿ. ಕ್ಯಾರೆಟ್ ಆದ ನಂತರ ಸಣ್ಣಂಗೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿವ್ರಿ. ಉಳ್ಳಾಗಡ್ಡಿ ಆದ ನಂತರ ಇದು ಕೊತ್ತಂಬರಿ ಕಟ್ ಮಾಡಿದ ಕೊತ್ತಂಬರಿ ಸೇರ್ಸಾಕ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಮೆಣಸಿನ್ಕಾಯಿ ಹಾಕ್ತೀವಿ ನೋಡ್ರಿ. ಅಗ್ದಿ ಒಂದು ಅಂದ್ರೆ ಒಂದ ಹಾಕಿವ್ರಿ ಮೆಣಸಿನ್ಕಾಯಿ. ಸಣ್ಣಂಗೆ ಕಟ್ ಮಾಡ್ಬೇಕ್ರಿ ಅದನ್ನು ಭಾಳ. ಈಗ ನೋಡ್ರಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಹಾಕಿ ತಿರುವಾಡಿ ಬಿಡ್ತೀವಿ ನೋಡ್ರಿ. ಇದು ಭಾರಿ ಬೆಸ್ಟ್ ಆಕತ್ರಿ ರೈಸ್ ಜೊತೆ ಅಂತೂ. ಇದು ಈ ರೀತಿ ಮಾಡ್ಕೊಂಡು ತಿನ್ರಿ. ನೋಡ್ರಿ, ಈಗ ರೆಡಿ ಆತು ನೋಡ್ರಿ ಇದು. ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡಿಬಿಟ್ರೆ ಮುಗೀತ್ರಿ, ಭಾರಿ ಬೆಸ್ಟ್ ಆಕತ್ರಿ ಅನ್ನದ ಜೊತೆ ಅದು. ನೋಡ್ರಿ, ಇಲ್ಲೇ ರೆಡಿ ಆಗೈತ್ರಿ. ಪ್ಲೇಟಿಗೆ ಹಾಕಾಕತ್ತೀವಿ ಈಗ.
ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ರೈಸ ಎಲ್ಲ ಥರ ಹಾಕಿವ್ರಿ. ಅಮ್ಮನ ಅಡುಗೆ ಚಾನಲ್ಗೆ ಹೋಗಿ ನೋಡಿ ಬರ್ರಿ. ಎಲ್ಲರಿಗೂ ನಮಸ್ಕಾರ.